ನಮಸ್ಕಾರ ವೀಕ್ಷಕರ ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ ವಾರ್ತೆಗಳ ವಿವರ ಚಳವಳಿಗಾರರು ಆರ್ಥಿಕ ಮತ್ತು ಶೈಕ್ಷಣಿಕವಾಗಿ ಸಬಲೀಕರಣವಾಗಬೇಕು ಚಾಮರಾಜನಗರ ತಾಲೂಕಿನ ಸಂತಿಮರಳ್ಳಿ ಗ್ರಾಮದ ಪ್ರವಾಸಿ ಮಂದಿರದಲ್ಲಿ ಡಿಎಸ್ಎಸ್ ಜಿಲ್ಲಾ ಸಂಯೋಜಕರಾಗಿದ್ದ ದಿವಂಗತ ಕೆಎಂ ನಾಗರಾಜು ಸ್ಮರಣಾರ್ಥ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಯಿತು ಕಾರ್ಯಕ್ರಮದಲ್ಲಿ ಮೌನ ಆಚರಣೆ ಮಾಡಿ ಕೆಂಪನಾಪುರ ಎಂ ನಾಗರಾಜನವರ ಆತ್ಮಕ್ಕೆ ಶಾಂತಿ ಕೋರಲಾಯಿತು ನಂತರ ದಲಿತ ಸಂಘರ್ಷ ಸಮಿತಿ ಸಂಸ್ಥಾಪಕ ರಾಜ್ಯ ಸಂಯೋಜಕರಾದ ವಿ ಮಾತನಾಡಿ ಚಳುವಳಿಗಾರರು ಆರ್ಥಿಕವಾಗಿ ಶೈಕ್ಷಣಿಕವಾಗಿ ಸಬಲೀಕರಣವಾಗಬೇಕೆಂದು ಕರೆ ನೀಡಿದರು ಈ ಸಂದರ್ಭದಲ್ಲಿ ಕೇಂದ್ರ ಸಮಿತಿಯ ಸದಸ್ಯರಾದ ಕಂತಿಗಾಲ ಶಿವಣ್ಣ ಹೊನ್ನಾವರ ರಾಜೇಂದ್ರ ಕೆಂಪೇರಾಜು ಕೃಷ್ಣಮೂರ್ತಿ ಜನಶಕ್ತಿ ಸುರೇಶ್ ದುಂಡಯ್ಯ ಚಿನ್ನಸ್ವಾಮಿ ಸಿದ್ದರಾಜು ರಘು ಬಸವರಾಜು ಕೆರಳ್ಳಿ ಬಸವರಾಜು ಕುದುರೆ ನಾಗರಾಜು ಮಾದೇಶ್ ಕದಂಬ ಇನ್ನಿತರರು ಭಾಗವಹಿಸಿದರು ವರದಿ ಮಣಿಕಂಠ ನಾಯಕ್ ಸತ್ಯಮರಳಿ ಪ್ರವಾಸಿ ಮಂದಿರದಲ್ಲಿ ಒಂದು ಸಭೆಯನ್ನು ಏರ್ಪಡಿಸಲಾಗಿತ್ತು ದಲಿಸ ಸಮಿತಿಯ ಎಲ್ಲ ಗೆಳೆಯರನ್ನು ಅವರ ಆತ್ಮೀಯರನ್ನು ಇಲ್ಲಿ ಸಭೆ ಸೇರಿಸಿದ್ರು ಅವರಿಗೆ ಮೊದಲನೇದಾಗಿ ಅವರಿಗೆ ಒಂದು ಕೃತಜ್ಞತೆಗಳನ್ನು ಅರ್ಪಿಸಿದ್ರು ಮೌನವನ್ನು ಆಚರಣೆ ಮಾಡಿ ನಮ್ಮ ಎಲ್ಲ ಸಂಘಟನೆಯ ನಾಯಕರು ಕಾರ್ಯಕರ್ತರು ಅವರಿಗೆ ಕೃತಜ್ಞತೆ ಇದಾದ ನಂತರ ಅವರ ನಂತರ ಸಂಘಟನೆಯನ್ನು ಹೇಗೆ ಕಟ್ಟಬೇಕು ಹೇಗೆ ಬಿಗಿ ಮಾಡಬೇಕು ಯಾವುದ್ರ ಬಗ್ಗೆ ನೀವು ವಿಚಾರಗಳನ್ನು ತಿಳ್ಕೊಳ್ಬೇಕು ಹಾಗೆ ಯಾ ಯಾರು ಅದನ್ನು ಮಾಡ್ತೀರಿ ಅಂತ ಒಂದು ಹತ್ತು ಜನನ ಆ ಮೊದಲನ ಹಿರಿಯ ನಾಯಕರೇನಿದ್ರು ಅವರೆಲ್ಲ ಸೇರಿಕೊಂಡು ಅವರಿಗೆ ಜವಾಬ್ದಾರಿಗಳನ್ನು ನಡೆಸಲಾಯಿತು ಭೂಮಿ ವಸತಿ ಮತ್ತು ಕೈಗಾರಿಕೆ ಉದ್ಯೋಗ ನಿರುದ್ಯೋಗ ಸಮಸ್ಯೆಗಳು ಮೂಢನಂಬಿಕೆಗಳು ಇವುಗಳ ಬಗ್ಗೆಲ್ಲೇನೋ ಒಂದು ಎಲ್ಲ ತಾಲೂಕುಗಳಿಂದ ಒಂದು ಹತ್ತು ಹತ್ತು ಜನನ ಸೇರಿಸಿ ಇಲ್ಲಿ ಭದ್ರವಾದ ಒಂದು ಸಂಘಟನೆ ಕಟ್ಟಬೇಕು ಜೊತೆಗೆ ಅವರಿಗೆ ತರಬೇತಿಗಳನ್ನು ನೀಡಬೇಕು ಆಯಾ ಇಲಾಖೆಗಳಿಂದ ತುಂಬ ಉತ್ತಮ ಎಲ್ಲ ನಾಯಕರನ್ನು ಮತ್ತು ವಿಚಾರವಂತರನ್ನು ಕರೆಸಿ ನಾವು ಶಿಬಿರಗಳನ್ನು ಮಾಡಿ ಅವರನ್ನು ತಯಾರು ಮಾಡಬೇಕಂತ ಒಂದು ನಿರ್ಣಯಿಸ್ತಾ ಇತ್ತು ಈ ನಿರ್ಣಯದಲ್ಲಿ ನಾವು ಇಲ್ಲಿ ಇಡೀ ಸಂಘಟನೆಯಲ್ಲಿರ್ತಕ್ಕಂಥ ನಾಯಕರನ್ನು ಆರ್ಥಿಕವಾಗಿ ಸಬಲವರಾಗಲು ನಾವು ಅನೇಕ ರೀತಿಯಲ್ಲಿ ನಾವು ಶ್ರಮಿಸೋಣ ಅಂತ ಹೇಳ್ತೀವಿ ಅದು ಎಲ್ರಿಗೂ ಅದನ್ನು ಒಪ್ಪಿಗೆ ಆಗಿದೆ ಮುಂದಿನ ದಿನಗಳಲ್ಲಿ ನಟುವಾದ ನಾಗರಾಜ್ ಅವರ ಮಾರ್ಗದರ್ಶನದಲ್ಲಿ ಕೆ ಎಂ ನಾಗರಾಜ್ ಅವರು ಹಾಕಿಕೊಟ್ಟಂಥ ಹೆಜ್ಜೆ ಗುರುತುಗಳನ್ನು ಮುಂದಕ್ಕೆ ತೆಗೆದುಕೊಂಡು ಹೋಗ್ತೀವಿ ನಡಿತೀವಿ ಅಂಬೇಡ್ಕರ್ ಆದಿ ಆದ ಅಂಬೇಡ್ಕರ ಹಾಕಿಕೊಟ್ಟಂಥ ಸಂವಿಧಾನದ ಆಶಯಗಳನ್ನು ಈಡೇರಿಸ್ತೀವಿ ಅಂತ ಅನ್ನೋದನ್ನು ನಾವು ಸಂಪೂರ್ಣವಾಗಿ ಚರ್ಚೆ ಮಾಡಲ ತಮ್ಮ ಹೆಸರು ಸರ್ ನನ್ನ ಹೆಸರು ವಿ ನಾಗರಾಜು ರಾಜ್ಯ ಸಂಸ್ಥಾಪಕ ಸಮಿತಿ ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ ಹಾಗಿದ್ರೆ ತಡಬೇಕೆ ಹಿಂದೆ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಪ್ರೆಸ್ ಮಾಡಿ ಶೇರ್ ಮಾಡಿ ಕಮೆಂಟ್ ಮಾಡಿ